ನೋಡಿ, ಮೊದಲನೇದಾಗಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹೇಳ್ತೀನಿ, ನೀವು ಯಾವುದೋ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದರೆ, ನೀವು ಯಾವುದೋ BJP ಪಕ್ಷಕ್ಕೆ ಸೇರಿದರೆ ಸೊ ಈ ವಿಡಿಯೋನ ನೋಡೋಕೆ ಹೋಗ್ಬೇಡಿ. ಯಾಕಂದರೆ ರೈತರಿಗೆ ನ್ಯಾಯ ದೊರಕಬೇಕನ್ನೋದು ನಿಮ್ಮ ಮನಸ್ಸಲ್ಲಿದ್ದರೆ ನೋಡಿ, ನಾನು ಯಾವುದೋ ಪಕ್ಷದ ಪರವಾಗಿ ಮಾತಾಡ್ತೀನೋ ಯಾವುದೋ ಪಕ್ಷದ ವಿರುದ್ಧವಾಗಿ ಮಾತಾಡ್ತೀನೋ ಅನ್ನೋದು ಮ್ಯಾಟ್ರ್ ಆಗಲ್ಲ, ನ್ಯಾಯ ದೊರಕುತ್ತಾ ಇಲ್ಲ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ ನಮಸ್ಕಾರ. ಇವತ್ತಿಗೆ 7 ದಿನ ಆಯಿತು ರೈತರು ಸತತವಾಗಿ ಹೋರಾಟ ಮಾಡ್ತಾ, ಅಂಟಿಲ್ ಇಲ್ಲಿವರೆಗೂ ಕೂಡ ಅವರ ಬೇಡಿಕೆ ಈಡೇರಿಲ್ಲ. ಏನಪ್ಪ ಇಷ್ಟು ದಿನ 50,000 ರೈತರು ಹೋರಾಟ ಮಾಡಿದ್ರು ಕೂಡ ಈಡೇರ್ಲಾರ್ದಂತಹ ಬೇಡಿಕೆಯನ್ನು ಏನಾದರೂ ರೈತರು ಹೂಡಿದ್ರ? ಇಲ್ಲ ಸ್ನೇಹಿತರೆ, ರೈತರು ನೀಡಿದ ಬೇಡಿಕೆಗಳು ಇಷ್ಟೇ. ಅವರು ಬೆಳೆದ ಬೆಲೆಗೆ ನಿಗದಿಪಡಿಸಿದ ಬೆಲೆಯನ್ನು ದೊರಕಿಸಿದ್ರೆ ಸಾಕು ಅಂತಂದು. ಸೊ ಈ ಹೋರಾಟ ಸ್ಟಾರ್ಟ್ ಆಗಿ 7 ದಿನ ಆಯಿತು. ಇದರಲ್ಲಿ ಯಾವ್ಯಾವ ಸಚಿವರು ಬಂದರು, ಯಾರ್ಯಾರಲ್ಲಿ ಏನೇನಾಯಿತು, ರೈತರಿಗೆ ನ್ಯಾಯ ಸಿಗುತ್ತಾ ಇಲ್ವಾ, ಸೊ ಅವರ ಬೇಡಿಕೆ ದೊರಕುತ್ತಾ ಇಲ್ವಾ ಅಂತ ಬನ್ನಿ ತಿಳ್ಕೊಳ್ಳೋಣ. ನೋಡಿ, 6 ದಿನಗಳ ಹಿಂದೆ ಬೆಳಗಾವಿಯಲ್ಲಿ ರೈತರು ಹೋರಾಟನ ಸ್ಟಾರ್ಟ್ ಮಾಡ್ತಾರೆ. ಸೊ ಜಿಲ್ಲಾಧಿಕಾರಿಗಳು ಈ ಅಧಿಕಾರಿಗಳ ಮಧ್ಯ ಹಾಗೂ ರೈತರ ಮಧ್ಯ ಅನುಸಂಧಾನ ಮಾಡೋಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅದು ಯಾವುದು ವರ್ಕ್ ಆಗ್ತಿಲ್ಲ. ಯಾಕೆ ಅಷ್ಟೊಂದು ಜನಗಳು ಯಾಕೆ ರೊಚ್ಚಿಗೆದ್ದಿದ್ದಾರೆ, ಅಷ್ಟೊಂದು ರೈತರು ಯಾಕೆ ರೊಚ್ಚಿಗೆದ್ದಿದ್ದಾರೆ ಅಂತ ನಾವಿವತ್ತು ನೋಡೋಣ. ಸ್ನೇಹಿತರೆ, 6 ದಿನದಿಂದ ಬೆಳಗಾವಿಯಲ್ಲಿ ಏರಿದ ಹೋರಾಟದ ಕಾವು ಇವತ್ತಿಗೆ ಬಾಗಲಕೋಟೆ, ವಿಜಯಪುರ, ಹಾವೇರಿ, ಉತ್ತರ ಕನ್ನಡ ಇಲ್ಲೆಲ್ಲ ಹರಡಿಕೊಂಡುತ್ತಾ ಇಡೀ ಕರ್ನಾಟಕದ ಮೂಲಕ ಇದು ಸದ್ದು ಮಾಡ್ತಿದೆ ಅಂತ ಹೇಳ್ಬೋದು. ಹಾಗೂ ಈ ಹೋರಾಟದ ಕೇಂದ್ರ ಬಿಂದು ಅನ್ನುವಂಥದ್ದು ಏನಂದ್ರೆ ಕಬ್ಬಿನ ಬೆಲೆಯ ಏರಿಕೆ. ಸೊ ರೈತರು ಕೇಳ್ತಾ ಇರೋದು ಇಲ್ಲಿ ಒಂದೇ, 1 ಟನ್ ಕಬ್ಬಿಗೆ 3,500 ರೂಪಾಯಿಯನ್ನು ನೀಡಿ ಅಂತಂದು. ಸೊ ಇವರೇನು ಬೇಡಿಕೆ ಅಂತ ಕೇಳ್ತಿಲ್ಲ. ಸೊ ಈಗ ಗೌರ್ಮೆಂಟ್ ಏನು ಮಾಡುತ್ತೆ ಅಂದ್ರೆ, ನಮ್ಮ ಗೌರ್ಮೆಂಟು ಈ ಕಬ್ಬು ಅನ್ನುವಂಥದ್ದು ಮುಕ್ತ ಮಾರುಕಟ್ಟೆಯಲ್ಲಿ ಮಾರಾಟವಾಗಲ್ಲ. ಸೊ ಎಕ್ಸಾಂಪಲ್ ಹೇಗೆಂದರೆ ಟೊಮೊಟೊ, ಮೆಕ್ಕೆಜೋಳದ ರೀತಿ ಮುಕ್ತ ಮಾರುಕಟ್ಟೆಯಲ್ಲಿ ಮಾರಾಟವಾಗುವುದಿಲ್ಲ. ಹೇಗಪ್ಪ ಅಂದರೆ ಕಬ್ಬನ್ನು ಬೀಜ ಬಿತ್ತಿದ್ರಿಂದ ಹಿಡಿದು ಸೊ ಅದು ಬೆಳೆಯೋ ತನಕ ಕೂಡ ರೈತರು ಮತ್ತು ಕಾರ್ಖಾನೆಗಳ ಮಧ್ಯೆ ಅಗ್ರಿಮೆಂಟ್ ಆಗಿರುತ್ತೆ. ಸೊ ಇದರ ಪ್ರಕಾರ ವರ್ಷ ವರ್ಷ FRP, fair and remunerative price ಅಂತಂದೇಳಿ ಸರ್ಕಾರನೇ ರೇಟ್ ಫಿಕ್ಸ್ ಮಾಡುತ್ತೆ. ಸೊ ಈ ವರ್ಷ ಫಿಕ್ಸ್ ಮಾಡಿದ ರೇಟು 1 ಕ್ವಿಂಟಾಲ್ಗೆ 350 ರೂಪಾಯಿ. ಸೊ ನೀವೇ ಲೆಕ್ಕ ಹಾಕೊಳ್ಳಿ, 1 ಟನ್ಗೆ 3,550 ರೂಪಾಯಿ ಆಗುತ್ತೆ. ಸೊ ಆದರೂ ಕೂಡ 3,550 ರೂಪಾಯಿ ಕಾರ್ಖಾನೆಗಳು ಏಕೆ ಕೊಡ್ತಿಲ್ಲ? ಆದರೆ ನಮ್ಮ ಕರ್ನಾಟಕದಲ್ಲಿ ಸಿಗ್ತಿರುವಂತಹ ಬೆಲೆ ಒಂದು ಟನ್ ಕಬ್ಬಿಗೆ 2700ರಿಂದ ಹಿಡಿದು 3100 ರೂಪಾಯಿವರೆಗೂ. ಹಾಗಾದರೆ ರೈತರು 3550 ರೂಪಾಯಿ ಕೇಳಿಬಿಟ್ಟಿದ್ದಾರೆ ಅಂದರೆ ಇದು ಯಾವ ರಾಜ್ಯದಲ್ಲೂ ಎಲ್ಲೂ ಕೊಡದಂಥ ಬೆಲೆಯಾ? ಕಾರ್ಖಾನೆಗಳಿಗೆ ಬಹಳಷ್ಟು ನಷ್ಟವಾಗುವಂತಹ ಬೆಲೆಯಾ? ಇಲ್ಲ ಸ್ನೇಹಿತರೆ. ಈಗ ನಾವು ನೋಡ್ತಾ ಹೋಗೋಣ ಬನ್ನಿ. ಬೇರೆ ರಾಜ್ಯಗಳಲ್ಲಿ ನೋಡ್ತಾ ಹೋದರೆ ನೋಡಿ, ಮಹಾರಾಷ್ಟ್ರದಲ್ಲಿ ಒಂದು ಟನ್ ಕಬ್ಬಿಗೆ 3400 ರೂಪಾಯಿ ನೀಡ್ತಾರೆ. ಉತ್ತರ ಪ್ರದೇಶದಲ್ಲಿ 3900ರಿಂದ ಹಿಡಿದು 4000ವರೆಗೂ ನೀಡ್ತಾರೆ. ಹಾಗೂ ತಮಿಳುನಾಡಿನಲ್ಲಿ 3000ದಿಂದ ಹಿಡಿದು 3500ವರೆಗೂ ನೀಡ್ತಾರೆ. ಸೊ ಯಾಕೆ ಕರ್ನಾಟಕದಲ್ಲಿ ನೀಡಲು ಇಷ್ಟೊಂದು ಹಿಂಜರಿಕೆ ಆಗ್ತಿದೆ? ಅಲ್ಲ ಗುರು, ರೈತರು ಕೇಳ್ತಿರೋದೇನು ತಪ್ಪಿಲ್ಲ. ಯಾಕಂದರೆ ವರ್ಷಕ್ಕೂ ವರ್ಷ ಕಬ್ಬಿನ ಉತ್ಪಾದನೆಯ ವೆಚ್ಚ ಹೆಚ್ಚಾಗ್ತಿದೆ ಹಾಗೂ ಕೂಲಿ ಕೂಡ ಹೆಚ್ಚಾಗ್ತಿದೆ. ಆದರೆ ಕಬ್ಬಿನ ಬೆಲೆ ಮಾತ್ರ ಹೆಚ್ಚಾಗ್ತಿಲ್ಲ. ಯಾಕೆ ನೋಡಿ, ಈ ಹೋರಾಟಗಳ ಮಧ್ಯೆ ರೈತರು ಕಬ್ಬು ನೀಡೋದ್ರ ಮಧ್ಯೆ ಇಲ್ಲಿ ನಷ್ಟ ಆಗ್ತಿರೋದು ಮಾತ್ರ ರೈತರಿಗೆ. ಅದು ಹೇಗಂತ ನಿಮಗೊಂದು ಚಿಕ್ಕ ಎಕ್ಸಾಂಪಲ್ ಮೂಲಕ ಹೇಳ್ತೀನಿ. ಈಗ ನೋಡಿ, ಒಬ್ಬ ರೈತ ಒಂದು ಎಕರೆಯಲ್ಲಿ ಕಬ್ಬನ್ನು ಬೆಳಿಬೇಕಂದ್ರೆ ಅವನಿಗೆ ಸುಮಾರು 60,000ರಿಂದ 70,000 ಖರ್ಚಾಗುತ್ತೆ, ಬೀಜ, ಗೊಬ್ಬರ ಇತ್ಯಾದಿ ಎಲ್ಲವನ್ನು ಸೇರಿಕೊಂಡಂತೆ. ಹಾಗೂ ಅವನು ಆ ಕಬ್ಬನ್ನು ಬೆಳೆದ ನಂತರ ಒಂದು ಎಕರೆಯಲ್ಲಿ ಬಹಳ ಸಮೃದ್ಧವಾಗಿ ಚೆನ್ನಾಗಿ ಒಂದು ಸ್ವಲ್ಪ ಬೆಳೆ ಚೆನ್ನಾಗಿ ಬಂದರೆ ಒಂದು ಎಕರೆಗೆ 30 ಟನ್ ಕಬ್ಬನ್ನು ಬೆಳಿಬೋದು. ಅಕಸ್ಮಾತ್ ಏನೋ ಒಂದು ಸ್ವಲ್ಪ ಆವ್ರೇಜ್ ಆಗಿ ಬೆಳೆ ಬಂದರೆ 24ರಿಂದ 25 ಟನ್ ಬೆಳಿಬೋದು. ಸೊ 30 ಟನ್ ಅಂತಲೇ ತಿಳ್ಕೊಳ್ಳೋಣ. ನಮ್ಮ ಕರ್ನಾಟಕ ಸರ್ಕಾರ 2700 ರೂಪಾಯಿ ಕೊಡುತ್ತೆ. ಸೊ ಅದ್ರ ಪ್ರಕಾರ ಲೆಕ್ಕ ಹಾಕ್ಕೊಂಡ್ರೆ 80,000 ಆಗುತ್ತೆ. ಸೊ ವರ್ಷ ಪೂರ್ತಿ ರೈತ ದುಡಿದಿದ್ದು ಬರೀ 11,000ಕ್ಕೆ ಮಾತ್ರನಾ? ಸೊ ಅವ್ರು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ. ಸೊ ಇವರು ಕೊಡ್ತಾ ಇಲ್ಲ. ನೋಡಿ, ಈ 3500 ರೂಪಾಯಿ ಕೊಟ್ಬಿಟ್ರೆ ಫ್ಯಾಕ್ಟ್ರಿಗಳಿಗೆ ಏನಾದರೂ ಲಾಸ್ ಆಗ್ಬಿಡುತ್ತಾ, ಶುಗರ್ ಫ್ಯಾಕ್ಟ್ರಿಗಳಿಗೆ ಲಾಸ್ ಆಗ್ಬಿಡುತ್ತಾ ಅಂತ ನೋಡೋಣ ಬನ್ನಿ. ನೋಡಿ, 2024ರ ಪ್ರಕಾರ ಲೆಕ್ಕಾಚಾರದ ಪ್ರಕಾರ ಹೋದರೆ ಇಡೀ ಕರ್ನಾಟಕದಲ್ಲಿ 18 ಲಕ್ಷ ಎಕರೆಗಳಷ್ಟು ಕಬ್ಬನ್ನು ಬೆಳೆದಿದ್ದಾರೆ. ಸೊ ಅದರಲ್ಲಿ 11 ಲಕ್ಷ ಉತ್ತರ ಕರ್ನಾಟಕದಿಂದ ಬಂದಿದೆ. ಅಂದರೆ ಇದರಲ್ಲಿ ಬೆಳಗಾವಿಯ ಕೊಡುಗೆ ಬಹಳಷ್ಟು ಹೆಚ್ಚಿದೆ. ನೋಡಿ, ಬೆಳಗಾವಿಯಲ್ಲಿ 28 ಶುಗರ್ ಫ್ಯಾಕ್ಟರಿಗಳಿದೆ ಹಾಗೂ ಇನ್ನು ಹಲವು ಇನ್ನು ಇತ್ಯಾದಿಗಳಲ್ಲಿದೆ. ಹಾಗೂ ಈ ಕಬ್ಬಿಂದ ಬರೀ ಸಕ್ಕರೆ ಅಷ್ಟನ್ನೇ ಎಕ್ಸ್ಟ್ರಾಕ್ಟ್ ಮಾಡೋದು, ಇನ್ನು ಏನೇನು ಎಕ್ಸ್ಟ್ರಾಕ್ಟ್ ಮಾಡ್ತಾರೆ ಅಂತ ನೋಡಿದ್ರೆ ಕಬ್ಬಿಂದ ಸಕ್ಕರೆ, ಮೊಲಾಸಿಸ್, ಎಥನಾಲ್, ಪವರ್ ಜನರೇಷನ್ ಹಾಗೂ ಇದರಲ್ಲಿ ಉಳಿಯತಕ್ಕಂಥ ವೇಸ್ಟ್ ಪ್ರೆಸ್ ಮಡ್ಡಿಂದ ಕೂಡ ಇವರ ದುಡ್ಡನ್ನು ತೆಗಿತಾರೆ. ಸೊ ಇವಾಗ ಎಕ್ಸಾಂಪಲ್ ಸುಮ್ಮನೆ ಸಣ್ಣದಾಗಿ ನೋಡೋಕೆ ಹೋದರೆ ಒಂದು ಟನ್ ಕಬ್ಬಿಂದ 100ರಿಂದ 150 kg ಸಕ್ಕರೆಯನ್ನು ಎಕ್ಸ್ಟ್ರಾಕ್ಟ್ ಮಾಡ್ಬೋದು. ಸೊ ಒಂದು kgಗೆ 35 ರೂಪಾಯಿ ಅಂತ ಇಟ್ಕೊಳ್ಳೋಣ. ಸೊ 150 kg ಅಂದರೆ 5250 ರೂಪಾಯಿ ಆಗುತ್ತೆ. ಈಗ ಒಂದು ಟನ್ ಕಬ್ಬಿಂದ ಮೊಲಾಸಿಸ್ನ ಎಕ್ಸ್ಟ್ರಾಕ್ಟ್ ಮಾಡಿದರೆ ಶೇಕಡವಾರು 40% ಮೊಲಾಸಿಸ್ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಈ ಎಕ್ಸ್ಟ್ರಾಕ್ಟ್ ಮಾಡಿದಂಥ ಮೊಲಾಸಿಸ್ನಿಂದ ಎಥನಾಲನ್ನು ಕ್ರಿಯೇಟ್ ಮಾಡ್ತಾರೆ, ಎಥನಾಲನ್ನು ಎಕ್ಸ್ಟ್ರಾಕ್ಟ್ ಮಾಡ್ತಾರೆ, ಎಥನಾಲನ್ನು ಕ್ರಿಯೇಟ್ ಮಾಡ್ತಾರೆ. ಸೊ ಈ ಶೇಕಡವಾರಲ್ಲಿ ಎಥನಾಲ್ ಎಷ್ಟು ಒಂದು ಟನ್ಗೆ ಎಷ್ಟು ಕ್ರಿಯೇಟ್ ಆಗುತ್ತೆ ಅಂದರೆ 200 ಲೀಟರ್ನಷ್ಟು ಎಥನಾಲು ಎಕ್ಸ್ಟ್ರಾಕ್ಟ್ ಆಗುತ್ತೆ. ನಾರ್ಮಲ್ ಆಗಿ ಮೊಲಾಸಿಸ್ನ ಒಂದು kg ಬೆಲೆ ಮಧ್ಯಮದಲ್ಲಿ ಒಂದು 50 ರೂಪಾಯಿ ಅನ್ಕೊಳ್ಳೋಣ. ಸೊ ಒಂದು ಟನ್ಗೆ 1,500ದಿಂದ 2,000 ಸಿಕ್ತು ಅಂತ. ಸೊ ಇವರ ಕಾರ್ಖಾನೆಯಲ್ಲಿ ಏನಿಲ್ಲ ಅಂದರೂ ಕರೆಂಟ್ ಉತ್ಪಾದನೆ ಮಾಡಲಿಕ್ಕೂ ಕೂಡ ಇದೇ ಕಬ್ಬನ್ನು ಬಳಸ್ತಾರೆ. ಸೊ ಅದರಲ್ಲೇ ಪವರ್ ಜನರೇಟನ್ನು ಮಾಡ್ತಾರೆ. ಹಾಗೂ ಉಳಿದಿರ್ತಕ್ಕಂಥ ವೇಸ್ಟ್ ಪ್ರೆಸ್ ಮಡ್ಡಿಂದ ಕೂಡ ಇವರು ಹಣವನ್ನು ಸಂಪಾದನೆ ಮಾಡ್ತಾರೆ. ಸೊ ಇಷ್ಟೆಲ್ಲ ಲಾಭಾಂಶಗಳನ್ನು ಪಡಿತಾ ಇದೆ ಫ್ಯಾಕ್ಟ್ರಿಗಳು. ಕರೆಕ್ಟಾಗಿ ನೋಡೋಕ್ಕೋದ್ರೆ ಒಂದು ಟನ್ ಕಬ್ಬಿಂದ ಏನಿಲ್ಲ ಅಂದರೂ 8,000ದಿಂದ 8,500 ಇವರು ದುಡಿತಾರೆ. ಸೊ ಅದರಲ್ಲಿ 150% ಲಾಭಾಂಶ ಇವ್ರಿಗೆ ಬರುತ್ತೆ. ಸೊ ರೈತರಿಗೆ ತಮ್ಮ ಬೆಲೆಗೆ ನಿಗದಿಪಡಿಸಿದ ಬೆಲೆ ಇವ್ರಿಗೆ ಕೊಡೋಕ್ಕಾಗಲ್ಲ. ಯಾಕೆ ನೋಡಿ, ನಮ್ಮ ಭಾರತದಲ್ಲಿಯೇ ಬಹಳಷ್ಟು ಸಕ್ಕರೆ ಉತ್ಪಾದನೆ ಆಗೋದು ನಮ್ಮ ಕರ್ನಾಟಕದಲ್ಲಿ. ಸರ್ಕಾರದ ದೊಡ್ಡ ಆದಾಯ ಅಂದ್ರೆ ಅದು ಮದ್ಯ ಮಾರಾಟ. ಸೊ ಎಥನಾಲ್ ಅನ್ನು ಕೂಡ ಈ ಶುಗರ್ ಕೇನಿಂದನೇ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಸುಮ್ಮನೆ ಥಿಂಕ್ ಮಾಡಿ, ರೈತ ನಾನು ಬೆಳೆದಿರ್ತಕ್ಕಂತಹ ಬೆಳೆಗೆ ನನಗೆ ನೀಟಾಗಿ ಬೆಲೆ ಸಿಗ್ತಾ ಇಲ್ಲ ಅಂತಂದು ಅವನೇನಾದ್ರೂ ಕಟಾವು ಮಾಡೋದು ನಿಂದಿರಿಸಿದ್ರೆ, ಕಬ್ಬನ್ನು ಬೆಳೆಯೋದು ನಿಂದಿರಿಸಿದೆ, ಕರ್ನಾಟಕ ಸರ್ಕಾರದ ಗತಿ ಏನು ಅಂತ. ಯಾಕೆ ಬೆಲೆ ಅವ್ರು ಕೇಳಿದಂತಹ ಬೆಲೆ ಇವ್ರು ಕೊಡ್ತಾ ಇದ್ದಿಲ್ಲ ಅಂತ ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಿದೆ. ಸೊ ಇಲ್ಲಿ ಬಹಳಷ್ಟು ರಾಜಕೀಯ ನಾಯಕರು ಇಲ್ಲಿ ಶುಗರ್ ಫ್ಯಾಕ್ಟರಿ ಓನರ್ಸ್ ಆಗಿದ್ದಾರೆ. ಸೊ ಇವರು ಕೇಳಿರ್ತಕ್ಕಂತಹ ಬೆಲೆನ ಇವರ ಬೆಳೆಗೆ ಇವು ಬೆಲೆನ ಕೊಟ್ಬಿಟ್ರೆ, ಸೊ ಅವರಿಗೆ ಬೇಕಾಗಿರ್ತಕ್ಕಂಥ ಅವರು ಅವಲಂಬಿತರಾಗಿದ್ದಾರಲ್ಲ, ಸೊ ದನದಾಹಿಗಳೇನಾಗಿದ್ದಾರಲ್ಲ, ಅವರಿಗೆ ಪರ್ಸ್ನಲ್ ಜೆಟ್ಟು, ಅವ್ರಿಗೆ ಇನ್ನೇನೇನೋ ಬೇಕಲ್ಲ, ಸೊ ಅದನ್ನೆಲ್ಲ ಹೇಗೆ ತಗೋತಾರೆ ನೋಡಿ. ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಿದ್ದಾರೆ, ಆದರೆ ಅವರಿಗೆ ನ್ಯಾಯ ದೊರಕಿಸಲು ಆಗ್ತಿಲ್ಲ. ಸೊ ಇದರಲ್ಲಿ ಬಹಳಷ್ಟು BJP ನಾಯಕರು ಬಂದು ಪಾಲ್ಗೊಂಡ್ರು, ಆದರೂ BJP ನಾಯಕರಲ್ಲಿಯೇ ಎಷ್ಟೋ ಜನ ಶುಗರ್ ಫ್ಯಾಕ್ಟರಿ ಓನರ್ಸ್ ಇದ್ದಾರೆ. ಸೊ ಅದು ಈಗ ಕೇಳುವಂಥ ಪ್ರಶ್ನೆ ಕೂಡ ಅಲ್ಲ, ಆ ಪರಿಸ್ಥಿತಿ ಕೂಡ ಈಗ ಇಲ್ಲ. ನೋಡಿ, ನನ್ನ ಕೇಳೋದಾದರೆ ಈ JCP ಪಕ್ಷಗಳು, JCB ಅಂದ್ರೆ ಏನಂದರೆ ಜನತಾದಳ, ಕಾಂಗ್ರೆಸ್, BJP, ಈ ಮೂರು ಪಕ್ಷಗಳು ಕೂಡ ಭ್ರಷ್ಟರೇ ನನ್ನ ಪ್ರಕಾರ ಹೇಳ್ತೀನಿ. ಇಲ್ಲಿರ್ತಕ್ಕಂಥ ಪಕ್ಷಗಳು ಎಲ್ಲರೂ ಕೂಡ ಕರಪ್ಷನ್ನ ಮಾಡಿರೋಂತಾರೆ, ಎಲ್ಲರೂ ಕೂಡ ಭ್ರಷ್ಟರೇ. ಇವತ್ತು ರೈತನಿಗೆ ಬೆಳೆದಿರ್ತಕ್ಕಂತಹ ಬೆಳೆಗೆ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ ಭ್ರಷ್ಟಾಚಾರ. ಸೊ ಕರಪ್ಷನ್ ಅನ್ನುವಂಥದ್ದು ನಮ್ಮ ಭಾರತದಲ್ಲೆಲ್ಲಡ ತುಂಬಿ ತುಳುಕಾಡ್ತಿದೆ. ಸೊ ಇದೆಲ್ಲ ಹೋಗ್ಬೇಕಂದ್ರೆ ಭ್ರಷ್ಟಾಚಾರ ಮುಕ್ತ ನಿರ್ಮೂಲನೆ ಆಗುವಂತಹ ರಾಜಕೀಯ ಪಕ್ಷಗಳು ಬರಬೇಕು, ಯುವಕರು ರಾಜಕೀಯಕ್ಕೆ ಬರಬೇಕು. ಎಲೆಕ್ಷನ್ ಟೈಮಲ್ಲಿ ಸುಮ್ಮನೆ ಅದು ಕೊಡ್ತಾರೆ, ಸೀರೆ ಕೊಡ್ತಾರೆ, ಇನ್ನೊಂದೇನೋ ಕೊಡ್ತಾರೆ, ಎಣ್ಣೆ ಕೊಡಿಸ್ತಾರೆ ಅಂತಂದು ಹೇಳ್ಬಿಟ್ಟು ನಾವು ಓಟ್ ಹಾಕ್ತೀವಿ. ಆದರೆ ಇವರು ಅವತ್ತಿನ ದಿನ ಮಾತ್ರ, ಆದರೆ ಎಲೆಕ್ಷನ್ ಆಗಿ 5 ವರ್ಷಗಳ ನಂತರ ನಮ್ಮನ್ನು ಮಾತಾಡ್ಸೋಕ್ಕೆ ಬರಲ್ಲ, ನಮ್ಮ ಕಷ್ಟಗಳಿಗೆ ಸ್ಪಂದಿಸಲ್ಲ. ಸೊ ಹೀಗಾಗಿದೆ ನಮ್ಮ ಇಂಡಿಯನ್ ಈ ಗವರ್ನಮೆಂಟ್ ಟೋಟಲಿ ಕರಪ್ಟೆಡ್. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿತ್ತು, ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ ಸೊ ನಮ್ಮನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಪುನೀತ್ ಬರ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಸೊ ಕಾಯ್ತಾ ಇರಿ.
ಓಕೆ, ಒಂದು ಸ್ಮಾಲ್ ಅಪ್ಡೇಟು ಏನಂತಂದರೆ, ಈ ವಿಡಿಯೋ ಎಡಿಟ್ ಮಾಡೋ ಟೈಮಲ್ಲಿ ಅಂದರೆ 7 ನವಂಬರಲ್ಲಿ ಸಿದ್ದರಾಮಯ್ಯರವರು ಇವತ್ತು ಏನೋ ಮೀಟಿಂಗ್ ಕರೆದಂದರೆ ಶುಗರ್ ಫ್ಯಾಕ್ಟ್ರಿ ಓನರ್ಸ್ನೆಲ್ಲ ಮೀಟಿಂಗ್ ಕರೆದು ಅದ್ರ ಬಗ್ಗೆ ಮಾತಾಡ್ತಾರಂತೆ. 1 ಟನ್ ಕಬ್ಬಿಗೆ 3200 ರೂಪಾಯಿ ನಿಗದಿಪಡಿಸಲಾಗುತ್ತದೆ ಅಂತ ಹೇಳ್ತಿದ್ದಾರೆ. ಸೊ ಅದು ಏನಾಗುತ್ತೆ, ಏನಾಗಬಹುದು ಅನ್ನೋದನ್ನು ಮುಂದಿನ ದಿನದಲ್ಲಿ ಕಾದು ನೋಡಬೇಕಿದೆ.